ಸ್ವಲ್ಪ ಆಲೋಚನೆ ಮಾಡೋದು. ಅದೊಂದು ಒಳ್ಳೆ ಒಂದು ಕಠಿಣ ಗುರು, ಒಂದು ಯೋಗ್ಯ ಗುರು ಸಿಕ್ಕಿದ್ರೆ ಆಟೋಮೆಟಿಕ್ ಬಂದು ಬಿಡ್ತದೆ. ಆಗ ಗುರು ಯೋಗ್ಯವಾಗಿದ್ದು ಪ್ರಯೋಜನ ಇಲ್ಲ. ಗುರು ಎಲ್ಲ ಒಳ್ಳೆಯದನ್ನೇ ಹೇಳ್ತಾರೆ, ಎಲ್ಲ ಗುರುಗಳು ಒಳ್ಳೆಯದನ್ನೇ ಹೇಳ್ತಾರೆ. ಅವರು ತಪ್ಪು ಮಾಡಿದ್ರು ಕೂಡ ಹೇಳುವವರಿಗೆ ಒಳ್ಳೆಯದನ್ನೇ ಹೇಳ್ತಾರೆ ಗುರುಗಳು. ಇದು ಸತ್ಯವಾದ ವಿಚಾರ. ಅವರು ಯಾರ ಎಂತ ಹೇಳುದು ಅದಕ್ಕೆ, ಯಾರಿಗೂ ಮನಸ್ಸು ನೋಯಿಸುವಾಗ ತಪ್ಪು ತಪ್ಪಾದ ವಿಚಾರ ಹೇಳುವುದಿಲ್ಲ ಗುರುಸ್ಥಾನದಲ್ಲಿದ್ದವರು ಯಾರಾದರೂ ಕೂಡ. ಅವರಲ್ಲಿ ಬೇಕಾದ ತಪ್ಪಿರಬಹುದು, ಇನ್ನೊಬ್ಬರಿಗೆ ಹೇಳುವವರು ತಪ್ಪು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ವಿಷಯ. ಅಂತ ಒಂದು ಯೋಗ್ಯ ಕಠಿಣ ಗುರು ಸಿಕ್ಕಿದ್ರು ಏನು ಪ್ರಯೋಜನಕ್ಕೆ ಬರುವುದಿಲ್ಲ. ಅಷ್ಟು ಒಳ್ಳೆ ಸದ್ಗುರು ಸಿಕ್ಕಿದ್ರೂ ಪ್ರಯೋಜನಕ್ಕೆ ಬರುವುದಿಲ್ಲ. ಆದ ಕಾರಣ ಹೇಳುದು, ಒಳ್ಳೆ ಗುರುಗಳು ಪ್ರಪಂಚದಲ್ಲಿ ಎಷ್ಟು ಸಹ ಸಿಗಬಹುದು, ಆದ್ರೆ ಒಂದು ಒಳ್ಳೆ ಶಿಷ್ಯ ಸಿಗುವುದು ಬಹಳ ಕಷ್ಟ. ಶಿಷ್ಯ ಯಾವಾಗ ಪರಿಪೂರ್ಣನಾಗ್ತಾನೆ ಆಗ ಅವನೇ ಆ ಗುರುವಾಗಿ ಬಿಡ್ತಾನೆ ಅಂತ ಹೇಳುದು. ಆ ಶಿಷ್ಯ ಪರಿಪೂರ್ಣನಾಗುವಾಗ, ಆ ಗುರುವೇ ಅವನ ಆಗುವಾಗ ಅವನ ದೇಹ ಭಾವನೆ ಅವನಿಗೆ ಎಲ್ಲಿ ಇರ್ತದೆ? ಅವನಿಗೆ ಗೊತ್ತೇ ಇರುವುದಿಲ್ಲ ಏನು ನಡೀತಾ ಉಂಟು ಅಂತೇಳಿ, ಏನು ಮಾತಾಡ್ತಾ ಇದ್ದೇನೆ ಅಂತೇಳಿ. ಇದ್ದಾನೆ ಅಂತೇಳಿ ಅಷ್ಟು ಎಲ್ಲರೊಟ್ಟಿಗೆ ಖುಷಿ ಖುಷಿಯಾಗಿ ನೋಡ್ಲಿ ಒಳಗಿನ ಸ್ಥಿತಿ. ಹಾ, ಅದೇ ಹೇಳುದು, ಅನುಭವ ಬಹಳ ದೊಡ್ಡದು, ಅನುಭವ ಬಹಳ ದೊಡ್ಡ ವಿಚಾರ. ನಿಮ್ಮ ನಿಮ್ಮ ಅನುಭವ ನಿಮಗೆ ಹೊಸ ಹೊಸ ಜ್ಞಾನವನ್ನು ತಂದುಕೊಡುವುದು ಹೊರತು ಇಲ್ಲಿ ನನ್ನ ಪಾತ್ರ ಏನಿಲ್ಲ. ಇಲ್ಲಿ ಎಲ್ಲ ಒಬ್ಬ ಸೂತ್ರಧಾರ ಇದ್ದಾರೆ ಮೇಲೆ, ಅವರವರಿಗೆ ಅಂತರಾತ್ಮಕ್ಕೆ ಬಿಟ್ಟಂತ ವಿಚಾರ. ನಮ್ಮ ಭಾಷೆಯಲ್ಲಿ ಸೂತ್ರಧಾರ ಅಂತ ಹೇಳಿದ್ರೆ ಗುರುದೇವ ಅಂತ ಹೇಳ್ಬೋದು, ಗುರು ಪರಂಪರೆ, ಜ್ಞಾನ ಪರಂಪರೆ ಅಂತ ಹೇಳ್ಬೋದು. ಅದೇ ಇನ್ನು ಸಂಸಾರದಲ್ಲಿದ್ದವರು, ಇನ್ನು ಅನೇಕ ರೀತಿಯ ಲೌಕಿಕ ಜೀವನದಲ್ಲಿ ಭಾಗಿಯಾದವರು, ಭೌತಿಕ ಪ್ರಪಂಚದಲ್ಲಿ ಇರುವವರು, ಆ ಸೂತ್ರಧಾರನಿಗೆ ಭಗವಂತ ಅಂತ ಹೇಳ್ತಾರೆ. ಭಗವಂತಪ್ಪ ಎಲ್ಲದಕ್ಕೂ ಕಾರಣ, ನಾವೇನಿಲ್ಲ ಅಂತೇಳಿ. ಆ ಸತ್ಯವನ್ನು ನೀವು ತಿಳಿದ್ರೆ, ನೀವು ಏನು ಇಲ್ಲ, ಎಲ್ಲ ಭಗವಂತನೇ ಕಾರಣ ಎಂಬ ಸತ್ಯವನ್ನು ನೀವು ತಿಳಿದ್ರೆ ನಿಮ್ಮ ಜೀವನ ಹೇಗಿರ್ತದೆ? ನೀವೇ ಉತ್ತರವನ್ನು ಕಂಡುಕೊಳ್ಳಿ. ಅರ್ಥ ಆಗ್ತದೆ? ಹಾಗೆ ಹುಣ್ಣಿಮೆ ಶುಭ ಆಶೀರ್ವಾದ. Thiruchitrambalam
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.